ಹಾಯ್, ನಮಸ್ಕಾರ. Geetha.v ಅಡುಗೆ ಮನೆಗೆ ನಿಮ್ಗೆಲ್ಲರಿಗೂ ಸ್ವಾಗತ. ಇವತ್ತಿನ ರೆಸಿಪಿ ಬಂದ್ಬಿಟ್ಟು ಬಟಾಣಿ ಆಲೂಗಡ್ಡೆ ಮೆಂತೆ ಸೊಪ್ಪು ಹಾಕಿದ ಕರಿ ಮಾಡ್ತಾ ಇದ್ದೀನಿ. ಮಕ್ಳಿಗೆಲ್ಲ ತುಂಬಾ ಇಷ್ಟ ಆಗ್ತೈತೆ ಇದು. ಆಫೀಸ್ಗಾಗ್ಲಿ ಟಿಫಿನ್ಗಾಗ್ಲಿ ಮತ್ತೆ ಮಕ್ಳಿಗೆ ಪೂರಿ ಗಿರಿ ಮಾಡ್ಕೊಳಕ್ ಇಂಥದ್ ಮಾಡ್ಕೊಡಿ, ತುಂಬಾ ಇಷ್ಟ ಆಗ್ತೈತೆ. ಎಲ್ಲ ಹೆಲ್ತಿನ್ ಫುಡ್. ಮತ್ತೆ ನಾನು ಹೆಚ್ಚಾಗಿ ಮಸಾಲೆ ಹಾಕಕ್ ಹೋಗಿಲ್ಲ. ಬನ್ನಿ ಯಾವ ರೀತಿ ಮಾಡೋದು ನೋಡೋಣ.
ನೋಡಿ, ಮೆಂತ್ಯ ಸೊಪ್ಪನ್ನ ಒಂದು ಅರ್ಧ ಕಟ್ಟು ತೆಗೆದು ಚೆನ್ನಾಗಿ ಬಿಡಿಸಿ ತೊಳೆದು ಇಟ್ಕೊಂಡಿದ್ದೀನಿ. ಒಂದು ಅರ್ಧ ಬಟ್ಲಷ್ಟು ಬಟಾಣಿ ತೊಗೊಂಡಿದ್ದೀನಿ. 2 ಆಲೂಗಡ್ಡೆ ಕಟ್ ಮಾಡಿ ನೀರಿಗೆ ಹಾಕ್ಕೊಂಡಿದ್ದೀನಿ ಈ ಸೈಜ್ ಒಳಗೆ. ಮೆಂತ್ಯ ಸೊಪ್ಪನ್ನ ಸಣ್ಣಗೆ ಕಟ್ ಮಾಡಿ ಇಟ್ಕೊಳ್ಳೋಣ. ಒಂದು 5 ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ಸಾಕು. ಆಲೂಗಡ್ಡೆ ಒಂಚೂರು ಫ್ರೈ ಮಾಡ್ಕೊಳ್ಳೋಣ, ಚೆನ್ನಾಗಿರ್ತೈತೆ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಂಡ್ರೆ.
ನೋಡಿ, ಒಂದು ಕಾಲ್ ಭಾಗ ಬೇಯಲಿ ಎಣ್ಣೆಯೊಳಗಿನ ಚೆನ್ನಾಗಿ. ಈಗ 1 ಕಪ್ಪು ಬಟಾಣಿ ಹಾಕೊಂತೀನಿ. ಇನ್ನೊಂದ್ ಚೂರು ಫ್ರೈ ಆಗ್ಲಿ, ಅರ್ಧ ಭಾಗ ಫ್ರೈ ಆದ್ರೆ ಸಾಕು. ನೋಡಿ, ಚೆನ್ನಾಗಿ ರೋಸ್ಟ್ ಆಗಿದೆ. ತಗೊಂಡ್ ಅರ್ಧ ಭಾಗ ಬೆಂದಿದೆ, ಸಾಕು ಇಷ್ಟು ಬೆಂದ್ರೆ. ನೋಡಿ, ಎಣ್ಣೆ ಸ್ವಲ್ಪ ಹಾಕೊಂತೀನಿ. ಫಸ್ಟೇ ಹುರಿದಿರೋದು ಎಣ್ಣೆ ಇದೆ, 2 ಸ್ಪೂನ್ ಹಾಕೊಂತೀನಿ, ಸಾಕು. ನೋಡಿ, ಎಲ್ಲ ಸ್ವಲ್ಪ ಸ್ವಲ್ಪ ಹಾಕೊಂತೀನಿ. ಡ್ರೈ ಪಲಾವ್ ಎಲೆ, 4 ಕಾಳು ಮೆಣಸು, ಸ್ವಲ್ಪ ಜೀರಿಗೆ, 2 ಏಲಕ್ಕಿ, 1 ಲವಂಗ, ದೊಡ್ಡ ಸೈಜ್ ಒಂದು ಈರುಳ್ಳಿ ಹಾಕೊಂತೀನಿ. ಚೆನ್ನಾಗೆ ಕೆಂಪು ಕಲರ್ ಆಗೋ ಗಂಟ ಹುರ್ಕೊಳ್ಳೋಣ. 2 ಟೊಮೆಟೊ ಹಾಕೊಂತೀನಿ. ಸಣ್ಣ ತುಂಡು ಶುಂಠಿ, ಒಂದ್ 4-5 ಬೆಳ್ಳುಳ್ಳಿ, 2 ಹಸಿಮೆಣಸಿನ್ಕಾಯಿ ಹಾಕೊಂತೀನಿ ರುಬ್ಬಕ್ಕೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಂತೀನಿ, ರುಬ್ಕೊಂತೀನಿ. ನೋಡಿ, ಚೆನ್ನಾಗೆ ಫ್ರೈ ಆಗಿದೆ. ಈಗ ಟೊಮೆಟೊ, ಶುಂಠಿ, ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ರುಬ್ಕೊಂಡಿದೀವಲ್ಲ, ಅದು ಹಾಕೊಳ್ಳೋಣ. ಇದನ್ನು ಚೆನ್ನಾಗೆ ಹಸಿ ವಾಸನೆ ಹೋಗೋ ಗಂಟ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಉಪ್ಪು ಹಾಕ್ಕೊತೀನಿ. ಮಧ್ಯ ಮಧ್ಯೆ ಮಿಕ್ಸ್ ಮಾಡೋಣ. ನೋಡಿ, ಹಸಿ ವಾಸನೆ ಎಲ್ಲ ಹೋಗಿದೆ. ಆ ಕಡೆ ಈ ಕಡೆ ಎಲ್ಲ ಎಣ್ಣೆ ಬಿಟ್ಟಿದೆ ನೋಡಿ. ಧನಿಯಾ ಪುಡಿ, ಗರಂ ಮಸಾಲ, ಅಚ್ಕಾರ ಪುಡಿ, ಅರಶಿನ ಇಷ್ಟು ಹಾಕ್ಕೊಂತೀನಿ. ಧನಿಯಾ ಪುಡಿ ಮಾತ್ರ 1 ಸ್ಪೂನ್, ಎಲ್ಲನೂ ಕಾಲು ಸ್ಪೂನು, ಅರ್ಧ ಸ್ಪೂನು, ಖಾರ ಮಾತ್ರ ಅರ್ಧ. ಸ್ವಲ್ಪ ನೀರು ಹಾಕೋಣ, ಒಂದು ಕಾಲು ಲೋಟ ಅಷ್ಟು ನೀರು ಹಾಕೋಣ. ಅದು ಮಸಾಲೆ ಚೆನ್ನಾಗಿ ಬೇಯಬೇಕಲ್ಲ, ಹಂಗಾಗಿ. ನೋಡಿ, ಹಸಿ ವಾಸನೆ ಎಲ್ಲ ಹೋಗಿದೆ. ಈಗ ಸ್ವಲ್ಪ ಮಸಾಲೆ ಬೇಯಲಿಕ್ಕೆ ನೀರು ಹಾಕೊಂಬಿಡೋಣ, ಎಷ್ಟು ಬೇಕು ಅಷ್ಟು. ಒಂದು ಹದಕ್ಕೆ ಸಾರಿಗೆ ಬೇಕಾಗ್ತಿತ್ತಲ್ಲ, ಇನ್ನು ಆಲೂಗಡ್ಡೆ ಸೊಪ್ಪೆಲ್ಲ ಬೇಯಬೇಕು ಎಂಬ ಸ್ವಲ್ಪ ಉಪ್ಪು ಹಾಕೊಂಬಿಡೋಣ. ಅವಾಗಲೇ ಕಡಿಮೆ ಹಾಕಿದ ಉಪ್ಪು. ಒಂದ್ ನಿಮಿಷ ಮುಚ್ಚಿಡೋಣ, ನೋಡೋಣ. ಒಂದ್ಸತಿ ಮಿಕ್ಸ್ ಮಾಡಿ ಬಿಡೋಣ. ಈಗ ಆಲೂಗಡ್ಡೆನು ಬಟಾಣಿ ಅರ್ಧ ಭಾಗ ಬೇಯಿಸಿಟ್ಟಿದ್ನಲ್ಲ, ಅದು ಹಾಕ್ಕೊಂತೀನಿ. ಮೆಂತೆ ಸೊಪ್ಪು ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದು ಹಾಕ್ಕೊಂತೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ ದೊಡ್ಡ ಉರಿಯೊಳಗೆ, ಅಂದ್ರೆ ಮೀಡಿಯಂ ಉರಿಯೊಳಗೆ ಒಂದು 10 ನಿಮಿಷ ಬೇಯಿಸೋಣ. ಈಗ ಮುಚ್ಚಿಡೋಣ, ತೆಗೆದು ನೋಡೋಣ.
ಮಧ್ಯ ಮಧ್ಯ ಒಂದೆರಡು ಸತಿ ಮಿಕ್ಸ್ ಮಾಡ್ಕೊಂಡ್ರಿ. ಬೇಕಂದ್ರೆ ಇದೇ ಅದಕ್ಕೆ ಇಳಿಸ್ಕೊಂಡ್ರಿ. ನನಗೆ ಇನ್ನೊಂದ್ ಚೂರು ಗಟ್ಟಿ ಬೇಕು. ಒಂದೇ ಒಂದೇ ಒಂದ್ ನಿಮಿಷ.